ಜವಾರಿ ದ್ರಾಕ್ಷಿ ಹಣ ತಂದೇನ್ರಿ ಅದು ಇಲ್ಲಿ ತಲ್ಲ ಬಿಜಾಪುರ ದ್ರಾಕ್ಷಿ ಹಣ ನೀವೇನಾರ ನನ್ನ ದ್ರಾಕ್ಷಿ ಹಣ ತಿನ್ನಬಾರ್ದ ತಿಂದ್ರ ಬಾಯಿ ಒಳಗಿನ ಹಂಗ ತಟ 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 ಅಂತ ಜೊಲ್ಲ ಸುರಿಬೇಕ ಬರ್ರಿ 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 ಅಣ್ಣಾರ ಅಕ್ಕರ ತಮ್ಮರ ಯಾರು ಯಾರ ಈ ಮನೆಯಾಗ ಇಷ್ಟೊಂದು ಗಂಟ್ಲಾ ಕೂಕೊಂಡು ಹಾಕೊಂಡು ಕೂಗಿದ್ರು ಒಂದ್ ಗಿರಾಕಿ ಬರವಲ್ಲಲ್ಲ ಇರ್ಲಿ ಈ ಓಣಿ ಬಿಟ್ಟು ಮುಂದಿನ ಓಣಿಗೆ ಹೋದ್ರ

ನಿ ನಿಂದ ಸುತ್ತಿ ಸುತ್ತಕ मन तरहे रो यारा मन तरहे रो यारा गड़बड़सी नानू निरीगी नानू निरीगी होंतरा नन न न न न न

ಸೈಸೋ ಜೀವ ಮ್ಯಾಲ ನಡುವಾಯ ನೆನಗಿಲ್ಲ ಹುಡುಕಿ ನಡುವಾಯ ನೆನಗಿಲ್ಲ ಅರಸಿನ ಸೀರೆ ಮೇಲೆ ನನ್ನ ಹೆಂಗ ನೀ ನೋಡತಿ ಕಟ್ಟಿದಂತ ಕೊರಳ ನೋಡಿ ಹೆಂಗಲ್ಲ

ಬಯರ ನೀವು ಚಂದಗೆ ಕಾಣ್ತೀರಿ ಅದಕ್ಕ ಬಳಿ ಹಿಡಿದೇನು ಅಂತ ಕೇಳಿನ್ರಿ ಅಲ್ಲೋ ಬಳಗಾರ ಸಾಹೇಬ್ರ ಅಲ್ಲ ಇಷ್ಟು ನಡುವ ರಸ್ತಾದಾಗ ನಿಂತು ನನಗೆ ಇಷ್ಟೊಂದು ಧೈರ್ಯವಾಗಿ ಮಾತಾಡಕತ್ತಲ್ಲ ನಾ ಯಾರ ಅನ್ನೋದು ಗೊತ್ತಾರ ಐತೋ ಇಲ್ಲೋ ಏ ಗೊತ್ತತ್ವ ಗುಂಡು ಗುಂಡಕ್ಕೆ ಒತ್ತಾಗ ತೆಗೆದು ಮಂದಿ ತೋರ್ಸಕ್ಕೆ ಏನದು ತೋರ್ಸೋದು ಅದೇ ರೀ ಸಾಕ್ಷಿ ಹಣ್ಣು ಒಂದೇ ಅಲ್ರಿ ಬಂದಿದ್ದು ಇಟ್ಟು ಗೊತ್ತೇನು ಬೇಡಪ್ಪ ಬೇಡ ಮೊನ್ನೆ ನಮ್ಮ ಬಳಗಾರ ಸಾಬ ಚೆನ್ನಾಗಿ ಅವನು ಎಣ್ಣೆ ಹಚ್ಚಿ ಏರ್ಸಿ ಇಡಿಸಿ ಕಳಿಸೋಣ ಬೇಡ ನಿನ್ನ ಬಳಿ ಬೇಡ ಭಯರ ಆ ಸಾಬ್ರ ಇಡಿಸಿದ್ ನಾಳೆ ನಿಮ್ಗ ತ್ರಾಸ ಆಗಿತ್ತು ಮೊದಲು ಬಿಚ್ಚಿರೋ ಬಳಿ ಏ ಯಾಕೆ ತೆಗಿಬೇಕ್ರಿ ನಮ್ ಬದಸಂಗಿದಳವ್ರು ಮತ್ತು ಸಂಘ ಪರಿಹಾರದವ್ರು ಕಲ್ತು ಒಂದು ಪ್ರತಿಜ್ಞೆ ಮಾಡ್ಯಾರ ಹೌದು ಯಾವ ಕಾರಣಕ್ಕಾಗಿ ಸಂಪ್ರದಾಯದ ಪ್ರಕಾರ ಹಿಂದೂ ಮಂದಿ ಕೈಲನೆ ಬಳಿ ಸುದ್ದಿ ಇಷ್ಟು ವರ್ಷ ನನ್ ಗೊತ್ತಾ ಇದ್ದಿಲ್ಲ ರೆಡಿ ಅದಿ ಅಂದ್ರೆ ನಾನು ಇಟ್ಕೊಂಡು ಹೋಗಾಕ ರಡಿನಿ ಹಂಗಾದ್ರೆ ಇಡಿಸೇ ಬಿಡು ನಾನು ನಿನಗ ಇಡ್ಸ ಬಂದಿನಿ ಅಂದಂಗ ನಿನ್ನ ಹೆಸರೇನಾ ಪೋರಿ ನಾನು ಹೆಸರ ಹಣ್ಣು ಮಲ್ಲಿ ಅಂತ ನಿನ್ನ ಹೆಸರೇನಾ ನಾನು ಹೆಸರು ಬಲಗರು ಸಂಗ ಅಂತ ಮಲ್ಲಿ ಓ ನಿನಗೆ ಎಣ್ಣೆ ಹಚ್ಚಿ ಹಿಡಿಸ್ಲೇನ ಹಂಗೆ ಎತ್ತಲೇ ನೋಡು ಸಂಗು ಮಾಮ ನಿನಗೆ ಹೆಂಗ್ ಅನುಕೂಲ ಆಗುತ್ತೆ ಹಂಗೆ ಇಡು ನಿನಗೆ ಹೆಂಗ್ ತ್ರಾಸ ಆಗಲಾರದಂಗೆ ಇಡ್ತೀನಿ ನೋಡು ಹಂಗೆ ಸಾಕಿವನೋ ಬೇ ಅಲ್ಲ ನೋಡಿ ಮತ್ತೆ ನಾಳೆ ನಾ ಇಟ್ಟ ಮ್ಯಾಲ ಅಲ್ಲಿ ಬಂದೈತಿ ಇಲ್ಲಿ ಬಂದೈತಿ ಅಲ್ಲಿ ಬಂದಾಯಿತು ಇಲ್ಲಿ ಬಂದೈತೆ ಅಂದ್ರೆ ನಾ ಏನು ಕೇಳೋ ಮಗಲ್ಲ ನೋಡು ಹಂಗು ಮಮ್ಮ ಒಟ್ಟು ಏನಾರ ಮಾಡು ಒಟ್ಟು ಬ್ಯಾನ್ ಆಗ್ಲಾರ್ದಂಗೆ ಏರ್ಸಿ ಬಿಡಪ್ಪ ಇವ್ನವ್ನು ಸೈಜ್ ಎರಡು ನಾಲ್ಕು ಐತಿ ಆಂ ಎಲ್ಲಾದ್ರು ಇರಲಿ ನಡಿತೈತಿ ಜೀವನ್ ಒಂದಿನಾರ ಹೆಣ್ಮಕ್ಳು ಕೈ ಹಿಡ್ದಿಲ್ಲ ಯಾರ ನಮ್ಮ ಹಿಚ್ಚಕಾಕತಿ ಅದು ಹಿಚ್ಬೋದು ಹಿಚ್ಕತಿ ಕಣ್ಣು ಮುಚ್ಚಿ ಇಲ್ಲಿ ಏನಾರ ಕೆಂತಿ ಮಾಡ್ಬೇಕಂತ ಮಾಡಿ ಹೆಂಗ್ ನಾನು ಇಷ್ಟ ದಿನ ಬರೇ ಹಳಿ ಮುದುಕೇಳ್ ಬಳಿ ಏರ್ಸಿನಿ

ಅಲೋ ಯಾವುದೇ ಒಂದು ಹೊಸ ಸಾಮಾನು ಆಗಲಿ ಒಮ್ಮ ಹಿಡ್ಸಾಗ ಅಷ್ಟು ತ್ರಾಸ ಆತದ ಆಮೇಲೆ ಎಲ್ಲನೂ ಸೊರತ್ತಗೋ ಅಲ್ಲ ನಿನಗೆ ಈ ಉದ್ಯೋಗ ಬರಲಿಲ್ಲ ಅಂದ್ರೆ ಎದಕ್ಕೆ ಶೇಂಗ ಹರಿಯೋಕೆ ಇಂಥ ಉದ್ಯೋಗ ಮಾಡ್ತಿರೇನು ಎದಕ್ಕೆ ಮಾಡ್ಬೇಕು ಈ ಉದ್ಯೋಗ ನಿನಗೆ ಬರಲಿಲ್ಲ ಅಂದ್ರೆ ಎದಕ್ಕೆ ಮಾಡಕ್ಕೆ ಹೋಗಿ ಅಲ್ಲ ಅವಾಗ ಅವಾಗಿಂದು ಹೇಳಕತ್ತೀನಿ ಎಣ್ಣೆ ಹಚ್ಚ ಯಾರು ಸತ್ತಿ ಹೇಳಿ ಎಣ್ಣೆ ಹಚ್ಚಿಲ್ಲ ನಿನ್ನ ಕಡೆ ನಾನು ಈ ಉದ್ಯೋಗ ಸುರು ಹಚ್ಕೊಂಡಿದ್ದೆ ಇಲ್ಲ ಪ್ರೀತಿ ಮಾಡೋ ಸಲುವಾಗಿ ನೀನು ಕೊಂತ ಸಂಗೋ ನನ್ನ ಬಾಳಿನ ಕಣ್ಣು ಹಂಗಾದ್ರು ಹಂಗಾದ್ರುಡಿ ಒಂಬತ್ತು ಒಪ್ಪತ್ರ ಮೇಲೆ ಒಂಬತ್ತು ಹಾಕು ಬಾರೋ ನನ್ನ ರಾಜಾ ರವಿ ಕೊಟ್ಟಿದ್ದೆ ಯಾಕ ಜಾಸ್ತಿ ಮಾತ್ರ ಕಲಸಲೇ ನಿನಗ ನಾವು ಏನ ಕಲಸ್ತನ ಅಲ್ಲೇ ಹಿಂಗೆ ಹೇಳ್ಬಂದ ನಾನು ನನಗೆ ಯಾಕೈಲೇ ಹೊಯ್ಕೋದು ಬಿಡದು ಜಾಸ್ತಿ ಮಾಡ್ತಿ

ನೋಡಿ ಏನಂತ ಮೂರನೇ ಕ್ವೆಶ್ಚನ್ ಹಾಕಬರ್ತಿದ್ನಗ ಏನು ಹೆಂಗ್ ಬಂದಿರ್ತಾವ ಹೆಂಗ್ ಹೋಗಿರ್ತಾವಾ ನಾಯಿ ನೈ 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 ಹೌದಾ ನಾಳೆ ನಾ ನಿನ್ನಂ ಕೇಳಿ ಇನ್ನಂ ಕೇಳು ಇದೆಲ್ಲಾ ನೈ ನಿನ್ನ ಹೆಂಗ್ ಆದ್ರು ನಾಳೆ ನಾಳೆ ನಂದು ನಿಂದು ಮದುವೆ ಆಯ್ತು ಅಂದ್ರ ಫಸ್ಟ್ ನೈಟ್ ದಿವ್ಸ ನೀ ಹೆಂಗ್ ಹೋಗಿರ್ತೀಯಾ

ಏನ ಅವ್ರಿಗೆ ಅವರಿಗೆ ಏನು ಮಾಡ್ತೀಯ ನೋಡು ನನಗೆ ನೋಡು ಅವರು ಹಾಕಂಗ ಆಗ್ತಾರೆ ಯಬಸಂಗ ಯಬಸತಾರೆ ಅದರ ನಾಳೆ ಫಸ್ಟ್ ನೇ ದಿನ ಇದ ಕड्डी ಇಟ್ಟ ತರ್ಕ ಈ ಬ್ಯಾನ್ ಮಾಡಿಲ್ಲ ನಿನ್ನ ಹಿಂದೆ ಹೋಗಿ ಹೊಡಿಲಿಲ್ಲ ಹೊರಟಕತ್ತಿ ಹುಡುಗಿ ನನ್ನ

नाल जो फल जो तरी मंगल दिव कणियल हूंदे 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 नंढो ने न न पूक पिन पेरि सनि पे ही नाल लाल ला ला la la la, la.